ಕಾಂಗ್ರೆಸ್ ಪಕ್ಷಕ್ಕೆ, ದಕ್ಷಿಣ ಲೋಕಸಭಾ ಅಭ್ಯರ್ಥಿ ಸೌಮ್ಯರೆಡ್ಡಿ ಅವರಿಗೆ, ಸೌಮ್ಯರೆಡ್ಡಿ ಅವರಿಗೆ, ನಾಯಕರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ, ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ, ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ, ಪ್ರಿಯಾಂಕಾ ಗಾಂಧಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಸುರ್ಜೇವಾಲಾ ಅವರಿಗೆ.
ಚುನಾವಣೆ ಬಂದಿದೆ, ದೇಶ ಬದಲಾವಣೆಯನ್ನ ಬಯಸ್ತಾ ಇದೆ. ಸಂವಿಧಾನದ ರಕ್ಷಣೆಗಾಗಿ, ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ನಾವು ಈ ಕೋಮುವಾದಿ ಪಕ್ಷವನ್ನ ಅಧಿಕಾರದಿಂದ ದೂರ ಇಡಬೇಕಾಗಿದೆ. ಜಾತ್ಯತೀತ ಮತ್ತು ಎಲ್ಲರ ಒಂದು ಒಳಿತನ್ನ ಬಯಸ್ತಕ್ಕಂಥ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರ ತರೋ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕದಲ್ಲಿ ಇವತ್ತು ಘೋಷಣೆ ಆಗಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳ ಪರವಾಗಿ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಚುನಾವಣೆಯಲ್ಲಿ ಭರ್ಜರಿಯಾದ ಪ್ರಚಾರವನ್ನ ಹಮ್ಮಿಕೊಳ್ಳಲಿದೆ. ಇವತ್ತು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂತಹ ಶ್ರೀಮತಿ ಸೌಮ್ಯ ರೆಡ್ಡಿಯವರ ಪರವಾಗಿ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ವತಿಯಿಂದ ಬೂತ್ ಮಟ್ಟದ ಪ್ರಚಾರಕ್ಕಾಗಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಅಭ್ಯರ್ಥಿಗಳು ಕೂಡ ಬಂದು ಒಂದೆರಡು ನಿಮಿಷ ಭಾಗವಹಿಸಿ ಹೋದ್ರು. ಇವತ್ತು ನಮ್ಮ ಒಂದು ನಿಲುವಿಷ್ಟನೇ, ಒಳ್ಳೆ ಅಭ್ಯರ್ಥಿ ಇದ್ದಾರೆ ನಮಗೆ. ಸುಳ್ಳು ಹೇಳ್ತಕ್ಕಂತಹ ಈ ಒಂದು ಕ್ಷೇತ್ರಕ್ಕೆ, ಈ ಲೋಕಸಭಾ ಕ್ಷೇತ್ರಕ್ಕೆ ಒಂದಿಷ್ಟು ಏನು ಕೆಲಸ ಮಾಡದೇ ಇರ್ತಕ್ಕಂತಹ, ಶೂನ್ಯ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂತಹ ತೇಜಸ್ವಿ ಸೂರ್ಯ ಅವರೇ ಇವತ್ತು ಅಭ್ಯರ್ಥಿಯಾಗಿದ್ದಾರೆ. ಅವರನ್ನ ಮನೆ ಕಳಿಸ್ತಕ್ಕಂಥ ಕೆಲಸವನ್ನ ಇಲ್ಲಿಯ ಮತದಾರ ಬಂಧುಗಳು ಈ ಸಲ ಮಾಡ್ತಾರೆ. ಯಾಕಂದ್ರೆ ಬಹಳ ಪಾರದರ್ಶಕತೆಯಿಂದ, ಕರಪ್ಷನ್ ಇಲ್ದೇನೆ, ಒಂದು ಚೂರು ಕಪ್ಪು ಚುಕ್ಕಿ ಇಲ್ದೇನೆ ಮಹಿಳಾ ಶಾಸಕಿಯಾಗಿ ಜಯನಗರದಲ್ಲಿ ಕೆಲಸ ಮಾಡಿದಂತಹ ಸರಳತೆಗೆ ಹೆಸರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರ ಸುಪುತ್ರಿ ಸೌಮ್ಯ ರೆಡ್ಡಿ ಅವರು ಬಹಳಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ರು. ಇವತ್ತು ಅವ್ರನ್ನ ಮೋಸದಿಂದ ಚುನಾವಣೆಯಲ್ಲಿ ಸೋಲಿಸಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಈ ಕ್ಷೇತ್ರದ ಮತದಾರರ ಬಂಧುಗಳು ಬದಲಾವಣೆಯನ್ನು ಬಯಸಿದ್ದಾರೆ. 5 ವರ್ಷಗಳಿಂದ ಕನ್ನಡಿಗರ ಪರವಾಗಿ, ಕರ್ನಾಟಕದ ಪರವಾಗಿ ಒಂದೇ ಒಂದು ಮಾತನ್ನೇ ಹೇಳ್ದೇ ಇರ್ತಕ್ಕಂತಹ, ಲೋಕಸಭೆಯಲ್ಲಿ ಆಡದೇ ಇರ್ತಕ್ಕಂತಹ ತೇಜಸ್ವಿ ಸೂರ್ಯರನ್ನ ಸೋಲಿಸಿ ಮನೆಗೆ ಕಳಿಸ್ಬೇಕು ಅಂತ ನಾವೆಲ್ಲರೂ ಕೂಡ ಮನವರಿಕೆಯನ್ನ ಮಾಡ್ತಾ ಇದ್ದೇವೆ. ಖಂಡಿತ ಈ ಒಂದು ಮತಕ್ಷೇತ್ರದಲ್ಲಿ ನಮ್ಮ ಮತದಾರ ಬಂಧುಗಳು, ಹೆಣ್ಣು ಮಕ್ಕಳೇ ಹೆಚ್ಚು ಮತದಾರರಿದ್ದಾರೆ ಇವತ್ತು. ಇವರು ನಿರ್ಣಾಯಕ ಪಾತ್ರವನ್ನು ವಹಿಸ್ತಾರೆ. ನಾವು ನುಡಿದಂತೆ ನಡೆದಿದ್ದೀವಿ, ನುಡಿದಂತೆ ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರದಲ್ಲೂ ಕೂಡ ನಾವು ಬಂದ್ರೆ ಅಧಿಕಾರಕ್ಕೆ ಸಾಕಷ್ಟು ಭರವಸೆಗಳನ್ನ ಕೊಟ್ಟಿದ್ವಿ. 5 ಭರವಸೆಗಳು ಮತ್ತು 25 ಭರವಸೆಗಳು: ಯುವ ನ್ಯಾಯ, ಮಹಿಳಾ ನಾರಿ ನ್ಯಾಯ, ಶ್ರಮಿಕ ನ್ಯಾಯ, ಭಾಗಿದಾರಿ ನ್ಯಾಯ, ಕಿಸಾನ್ ನ್ಯಾಯ, ಈ ರೀತಿ ಎಲ್ಲ ರೀತಿಯಾದಂತಹ ಒಂದಷ್ಟು ಗ್ಯಾರಂಟಿಗಳನ್ನ ನಾವು ಘೋಷಣೆಯನ್ನ ಮಾಡಿದ್ದೇವೆ. ನಾವು ಅಧಿಕಾರಕ್ಕೆ ಬಂದ್ರೆ ನಾವು ಸುಳ್ಳು ಹೇಳೋದಿಲ್ಲ, ನಾವು ನುಡಿದಂತೆ ನಡೀತೀವಿ, ನುಡಿದಂತೆ ನಿಮ್ಮ ಭರವಸೆಗಳನ್ನ ಈಡೇರಿಸ್ತೀವಿ. ಇಲ್ಲೇ ಗೃಹಲಕ್ಷ್ಮಿ 2000 ತಿಂಗಳಿಗೆ, ಅಲ್ಲಿ 1 ಲಕ್ಷ ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ, ಗ್ಯಾರಂಟಿ ಯೋಜನೆ ಅಡಿಯಲ್ಲಿ ಪ್ರತಿ ಮನೆ ಪ್ರತಿ ಕುಟುಂಬಕ್ಕೆ ಕೊಡ್ತೀವಿ ಅನ್ನೋ ಒಂದು ಬಹಳ ದೊಡ್ಡ ಒಂದು ಘೋಷಣೆಯನ್ನು ನಮ್ಮ ಕೇಂದ್ರದಿಂದ ನಾವು ಕಾಂಗ್ರೆಸ್ ಪಕ್ಷದಿಂದ ಮಾಡಿದ್ದೇವೆ. ನಾವು ನುಡಿದಂತೆ ನಡಿತೀವಿ, ನಮ್ಮನ್ನು ಗೆಲ್ಲಿಸಿ ಕಳಿಸಿ, ನಿಮ್ಮ ಧ್ವನಿ ಆಗ್ತೀವಿ, ನಿಮ್ಮ ಪರವಾಗಿ, ಕನ್ನಡಿಗರ ಪರವಾಗಿ ನಮ್ಮ ಅಭ್ಯರ್ಥಿಯಾದಂತಹ ಸೌಮ್ಯ ರೆಡ್ಡಿ ಅವರು ಲೋಕಸಭೆಯಲ್ಲಿ ನಿಮ್ಮ ಧ್ವನಿ ಆಗ್ತಾರೆ, ಕನ್ನಡಿಗರ ಪರವಾಗಿ ಧ್ವನಿಯನ್ನು ಎತ್ತುತ್ತಾರೆ ಅನ್ನೋ ಒಂದು ಮಾತನ್ನ ಇಟ್ಕೊಂಡು ನಾವು ಮತದಾರರ ಬಳಿಗೆ ಹೋಗ್ತೀವಿ. ನಮ್ಮ ಅಭ್ಯರ್ಥಿಯನ್ನ ಗೆಲ್ಸ್ಕೊಳ್ತಕ್ಕಂಥ ಕೆಲಸವನ್ನ ಎಲ್ಲರೂ ನಾವು ಮಾಡ್ತಾ ಇದ್ದೀವಿ. ಖಂಡಿತ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಮತದಾರರ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸವನ್ನ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಇಲ್ಲಿ ನನ್ನೊಟ್ಟಿಗೆ ಬೂತ್ ಮಟ್ಟದ, ಬ್ಲಾಕ್ ಮಟ್ಟದ, ವಾರ್ಡ್ ಮಟ್ಟದ, ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಎಲ್ಲ ಮಹಿಳಾ ಕಾಂಗ್ರೆಸ್ನ ಸಹೋದರಿಯರು, ಅಧ್ಯಕ್ಷರುಗಳು, ಪದಾಧಿಕಾರಿಗಳೆಲ್ಲರೂ ಭಾಗವಹಿಸಿದ್ರು. ಇವತ್ತು ಸಭೆ, ಪೂರ್ವಭಾವಿ ಸಭೆ ನಡೆದಿದೆ. ನಮ್ಮ ಒಂದು ಗುರಿ ಇಷ್ಟೇ, ಮುಂದಿನ ಗುರಿ ಲೋಕಸಭೆ. ಆ ಲೋಕಸಭೆಯ ಕಪ್ಪು ನಮ್ದು.
ಮಹಿಳಾ ಕಾಂಗ್ರೆಸ್ ಮಹಿಳಾ ಶಕ್ತಿ ಜಿಂದಾಬಾದ್ ಜಿಂದಾಬಾದ್. ಧನ್ಯವಾದ.